ಹಿಂದ್ಗಡೆ ಶ್ರೀಯುತ ಸಿದ್ಧಾರ್ಥ್ ಆನಂದ್ ಎಂಬುವರು ಎಲ್ಲೋ ಬೆಂಗಳೂರಲ್ಲಿ ಇರ್ತಕ್ಕಂಥ ವ್ಯಕ್ತಿ, ನಮ್ಮ ಜನಪ್ರಿಯ ಶಾಸಕರಾದ KY ನಂಜೇಗೌಡರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದು ಸರಿ ಇಲ್ಲ. ಹಾಗಾಗಿ ನೀವೇನಾದರೂ ನಿಮಗೆ ಅದರ ಬಗ್ಗೆ ದಾಖಲೆಗಳಿದ್ದರೆ, ನಮ್ಮ ಶಾಸಕರೇನಾದರೂ ಭ್ರಷ್ಟಾಚಾರ ಮಾಡಿದರೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳಕ್ಕೆ ಆದ್ಯತೆ ಇದೆ. ಕಾನೂನು ರೀತಿಯಲ್ಲಿ ಬನ್ನಿ, ಪತ್ರಕರ್ತರ ಮುಂದೆ ಕೂತು ಚರ್ಚೆ ಮಾಡಿ, ಕಾನೂನು ರೀತಿಯಲ್ಲಿ ಏನು ಕ್ರಮ ತಗೋಬೇಕು ಅದನ್ನು ನೀವು ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿ. ಸಿದ್ಧಾರ್ಥ ಅವರೇ, ನೀವು ಒಬ್ಬ ಶಾಸಕರನ್ನ, ಅಭಿವೃದ್ಧಿ ಮಾಡ್ತಕ್ಕಂಥ ಶಾಸಕರನ್ನ ಏಕವಚನದಲ್ಲಿ ಮಾತಾಡೋದನ್ನ ಬಿಡಿ. ಒಬ್ಬ ನೀವು ದಲಿತರಿರ್ಬೋದು, ನಾವು ದಲಿತರೇ, ನಾವೇನು ದಲಿತರಲ್ಲ, ನಾವು ದಲಿತರೇ. ನಾವು ದಲಿತರಿದ್ದಾರೆ, ಮತ್ತು ಅಲ್ಪಸಂಖ್ಯಾತರಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ, ಎಲ್ಲರೂ ಸೇರಿನೇ ಒಬ್ಬ ಶಾಸಕನ ಆಯ್ಕೆ ಮಾಡೋದು. ಎಲ್ಲ ಸೇರಿ ಜನಾಂಗ, ಮಾಲೂರು ತಾಲೂಕಿನ ಜನಾಂಗ ಸೇರಿ 2 ಬಾರಿ ಶಾಸಕನ ಆಯ್ಕೆ ಮಾಡಿದ್ದಾರೆ, ಸುಮ್ಮನೆ ಮಾಡಿಲ್ಲ. ಒಂದು ಅಭಿವೃದ್ಧಿ ಕಾರ್ಯ ಮಾಡಿದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ನೀವು ಏಕವಚನ ಮಾತಾಡಬಾರ್ದು. ನೀವು ನೋಡಿ, ಹಾಗೇನೇ ಇದ್ದರೆ ಬನ್ನಿ, ನಿಮ್ಮ ಜೊತೆ ನಾವು ಬರ್ತೀವಿ. ಭ್ರಷ್ಟಾಚಾರ ವಿರುದ್ಧ ನಾವು ನಿಮ್ಮ ಜೊತೆ ಬರ್ತೀವಿ, ಬನ್ನಿ ಚರ್ಚೆ ಮಾಡೋಣ. ಅದು ಬಿಟ್ಟು ಶಾಸಕರ ಬಗ್ಗೆ ಅವಹೇಳನಕಾರವಾಗಿ ಮಾತಾಡೋದನ್ನ ನಿಲ್ಲಿಸಿ. ಅದು ಯಾರಾಗ್ಬೋದು, ಸಿದ್ಧಾರ್ಥ ಆಗ್ಬೋದು, ಮತ್ತೊಬ್ಬರು ಇನ್ನೊಬ್ರು ಯಾರಾಗ್ಬೋದು, ಅದನ್ನು ನಾವು ಸಹಿಸಲ್ಲ. ಯಾಕಂದ್ರೆ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ವಿ ನಾವು. ಏನು ನಾವು KY ನಂಜೇಗೌಡರ ಬಗ್ಗೆ ಓಟ್ ಹಾಕಿರೋಲ್ಲ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರೋದು. ನಾವು ಆ ಪಕ್ಷದಲ್ಲಿ ಇರ್ತಕ್ಕಂಥ ಒಬ್ಬ ಉತ್ತಮವಾದ ಶಾಸಕರು ಕೆಲಸ ಕಾರ್ಯಗಳು ಉತ್ತಮ ಮಾಡ್ತಾ ಇದ್ದಾರೆ. ಆದರೆ ಅವ್ರ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡೋದನ್ನ ನಿಲ್ಲಿಸಿ. ನಾವು ಯಾಕಂದ್ರೆ ಹೆಚ್ಚು ಹೇಳೋದಿಲ್ಲ. ದಯವಿಟ್ಟು ಸಿದ್ಧಾರ್ಥ ಅವರು, ನೀವು ಬೆಂಗಳೂರಲ್ಲಿ ಇದ್ಕೊಂಡು, ನೀವೆಲ್ಲೋ ಇದ್ದೀರಿ, ನಿಮ್ಮ ಪಾಡು, ನೀವೆಲ್ಲೋ ಇದ್ಕೊಂಡು ಇಲ್ಲಿನ ಇದನ್ನ ತಳ್ಕೊಂಡು ಮಾತಾಡೋದು ಸರಿ ಇಲ್ಲ. ಯಾರೋ ಬಗ್ಗೆ ಮಾತಾಡಿ, ಯಾರೋ ಕೇಳಿ ಮಾತಾಡೋದು ತಪ್ಪಿ ಸರಿ ಇಲ್ಲ. ಇದು ನಾವು ನೇರವಾಗಿ ಸಿದ್ಧಾರ್ಥ ಅವ್ರು ಸರಿ ಇಲ್ಲ, ಇಷ್ಟೇ ನಾವು ಹೇಳ್ತೀವಿ.